ಸರ್, ಈಗ ದೇಣಿಗೆಯನ್ನು ಕೊಡಬಾರ್ದು, ಕಾರ್ಯಕ್ರಮ ಭಾಗವಹಿಸೋದು ಒಂದು ಭಾಗ, ಆದ್ರೆ ದೇಣಿಗೆ ಕೊಡಬಾರ್ದು ಅಂತ ಅನ್ನೋದು ಸಹ ಉಲ್ಲೇಖದಲ್ಲಿದೆ. ಒಂದ್ ವೇಳೆ ಈಗ ತುಂಬಾ ಜನ ಪಕ್ಷಗಳಿಗೂ ಕೊಡ್ತಾರೆ, ಸಂಘಟನೆಗಳಿಗೂ ಕೊಡ್ತಾರೆ, ಅದನ್ನ ಯಾವ ತರ ಮಾನಿಟರ್ ಮಾಡ್ತೀರಾ ನೀವು?
ಕೊಡಿ, ಅಧಿಕೃತವಾಗಿ ಕೊಡಿ. ನೋಡಿ, ಈಗ ಅಧಿಕೃತವಾಗಿ ಕೊಡಿ. ನಿಮಗೆ ಇನ್ನೂ ಒಂದು ನೆನಪಿದೆಯೋ ಇಲ್ಲೋ, ಒಂದು 2-3 ವರ್ಷದ ಹಿಂದೆ ನಾನೇ ಇದು ಇಶ್ಯೂ ರೇಸ್ ಮಾಡಿದ್ದೆ. ಗುರು ಪೂರ್ಣಿಮಾ ದಿವಸ PDOಗಳ ಹತ್ರ 2-2 ಸಾವಿರ ತೊಗೊಳ್ತಾ ಇದ್ರು ಕೆಲವು ಸಂಘಟನೆಗಳು. ಅದು ನಾನು ಸದನದಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದೆ. ಅದು ಯಾವುದೋ ಗದ್ದಲದಲ್ಲಿ ಅದು ಹೋಗೇ ಬಿಡ್ತು. ನೀವು ನೋಡಿ, ದೇಣಿಗೆ ಕೊಡಿ, no problem. Don't misuse your authority. ನಾನು ವಿಲೇಜ್ ಅಕೌಂಟೆಂಟ್ ಇದ್ದೀನಿ, ನಾನು PDO ಇದ್ದೀನಿ, ನಾನು FDA ಇದ್ದೀನಿ, SDA ಇದ್ದೀನಿ ಅಂದ್ಬಿಟ್ಟು ಬೇರೆ ರೂಪದಲ್ಲಿ ಕೊಡೋದಲ್ಲ. ನೀವು ವೈಯಕ್ತಿಕವಾಗಿ ನೀವು ಯಾವ ಹುಂಡಿಗನ ಹಾಕಿ ಎಲ್ಲನ ದೇಣಿಗೆ ಕೊಡಿ, ನೋ ಪ್ರಾಬ್ಲಮ್. ನೀವು RSSಗೆ ಕೊಡಿ. Don't give government money, give your money and don't misuse your position as a government officer.
ಯಾರು ಭಾಗಿಯಾಗಿದ್ರು ಅನ್ನೋ ಪಟ್ಟಿ ಇದೆಯಾ ಸರ್? ಮಾಹಿತಿ ಇದೆಯಾ?
ಇನ್ನು ಈಗ ಬರುತ್ತೆ ಇಷ್ಟು. ಈಗ ಏನಾಗಿದೆ ಇವರೇ, ಈಗ ನಾವು ಧ್ವನಿ ಎತ್ತಿದ್ದೀವಿ, ಒಂದೊಂದಾಗಿ ಆಚೆ ಬರುತ್ತೆ. ಒಂದು ರೀತಿ ಒಳ್ಳೇದೇ, ಶುದ್ಧೀಕರಣ ಆಗ್ಬಿಡ್ಲಿ ಆಡಳಿತನು. ಕೇಂದ್ರ ಸರ್ಕಾರದಲ್ಲಿ ಒಂದು ಆದೇಶ ಹೊರಡಿಸಿದ್ದಾರೆ, RSS ಅಲ್ಲಿ ಪಾಲ್ಗೊಳ್ಬೋದು ಅಂತ.
ಸರ್, ಈಗ
ನನ್ನ ಪ್ರಕಾರ ಒಳ್ಳೇದೇ, ಗೊತ್ತಾಗ್ತದಲ್ಲ ಯಾವ ಐಡಿಯಾಲಜಿ ಇದೆ ಅಂದ್ಬಿಟ್ಟು.
ಸರ್, ಪಕ್ಷದಲ್ಲಿರೋರ್ದು ಶುದ್ಧೀಕರಣ ಮಾಡ್ತಾರೆ ಅನ್ನೋ, ನಿಮ್ congress ಪಕ್ಷದಲ್ಲಿರೋರು ಶುದ್ಧೀಕರಣ ಮಾಡ್ತಾರೆ.
ಯಾವುದು ಬಿ ಫಾರ್ಮ್ ನಮ್ಮ ಹತ್ರ ತಗೊಂಡಿದ್ರೆ ಅವ್ರು RSS ಅವರಲ್ಲ ರೀ, ಹೆಂಗಾಗ್ತದೆ? ಬಹುಶಃ they might not be vocal, that does not make them RSS.
Sir, soft Hindutva, soft RSS ಇರುವಂತವ್ರು ಬಹಳಷ್ಟು ಜನ ಇದ್ದಾರೆ ನಿಮ್ಮಲ್ಲಿ.
ಈಗ ನೋಡಿ, ಆಚರಣೆ ನಿಮ್ಮದ್ರಲ್ಲಿರೋದು. ಹಿಂದುತ್ವ ಅಂತ ಕಾನ್ಸೆಪ್ಟ್ ತಂದಿದ್ದು ಯಾರ್ರೀ? ಯಾವಾಗಿಂದ ಇದೆ ಹಿಂದುತ್ವ ಕಾನ್ಸೆಪ್ಟ್ ಹೇಳಿ ನನಗೆ? ಸಾವರ್ಕರ್ ಅವ್ರು ತಂದಿಟ್ಟಿರೋದು. ಅದಕ್ಕಿಂತ ಮುಂಚೆ ಎಲ್ಲ ಹಿಂದೂಗಳೇ ಅಲ್ವಾ? ಏನು ಹಿಂದುತ್ವ ಅನ್ನೋ ಕಾನ್ಸೆಪ್ಟ್ ಯಾವಾಗ ಬಂತು? ಅದು 2900 ವರ್ಷ, 3000 ವರ್ಷದ ಇತಿಹಾಸ ಇದೆಯಾ ಅದಕ್ಕೆ? ಇಲ್ಲ. ಅದು ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ತಂದಿರೋದಂತ. ಈಗ CM ಅವರು ಹೇಳಲ್ವಾ, ನಿಮ್ಮ ಆಚರಣೆ ನಿಮ್ಗೆ ಬಿಟ್ಟಿದ್ದು, ಸ್ವತಂತ್ರ ಇದೆ ಎಲ್ಲರಿಗೂ ಮಾಡೋಕ್ಕೆ. DK Shivakumar ಸಾಹೇಬರು ಭಾಳ ಧಾರ್ಮಿಕರಿದ್ದಾರೆ, ತಪ್ಪೇನಿದೆ? ನಾನು ನಂಬೋದಿಲ್ಲ, ನಮ್ಮ ತಾಯಿ ನಂಬ್ತಾರೆ. What is wrong with it? ನಿಮ್ಮ ನಿಮ್ಮ ನಂಬಿಕೆ, ನಿಮ್ಮ ನಿಮ್ಮ ಭಕ್ತಿ ಆಧ್ಯಾತ್ಮಿಕವಾಗಿ ನೀವು ಮಾಡ್ಕೊಳ್ಳಿ.
ಅಲ್ಲ, ನಂಬಿಕೆ ಬೇರೆಯವರಿಗೆ ತೊಂದರೆ ಕೊಡಬಾರ್ದು.
ನನ್ನ ನಂಬಿಕೆ ನಿಮ್ಗೆ ತೊಂದರೆ ಕೊಡಬಾರ್ದು, ನಿಮ್ಮ ನಂಬಿಕೆ ನಿಮ್ಮ ಆಚರಣೆ ನಂಗೆ ತೊಂದರೆ ಕೊಡಬಾರ್ದು. ಸಂವಿಧಾನದ ಆಶಯಗಳಲ್ಲೇನಿದೆ, ಕಾನೂನಾತ್ಮಕವಾಗಿ ಏನಿದೆ ಅಷ್ಟೇ ನಾನು ಕೇಳ್ತಾ ಇರೋದು. Thank you.
Sir, ನಿನ್ನೆ DK Shivakumar
sir,
DK Shivakumar ಅವರು ನಿನ್ನೆ ಹೇಳಿದ್ದಾರೆ ಕಾರ್ಯಕ್ರಮದಲ್ಲಿ, ನನಗೆ BJP ಇಂದ ಆಫರ್ ಬಂದಿತ್ತು, DCM ಆಗ್ತೀರಾ ಇಲ್ಲ ಜೈಲಿಗೆ ಹೋಗು.
ಅವರು ನನಗೆ DCM post ಆಗಿ ಇಲ್ಲ ಜೈಲಿಗೆ ಹೋಗ್ತೀರೋ ಅಂತ ಹೇಳಿ, ನಾನು ಪಕ್ಷ ನಿಷ್ಠೆಯಾಗಿರೋದ್ರಿಂದ.
ಇದು ಮುಂಚೆನೂ ಹೇಳಿದಾರಲ್ಲ, what is surprising ಇದೆ ನೋಡಿ ಸರ್. ನೀವು ದಯವಿಟ್ಟು ಕಳೆದ 10 ವರ್ಷದಿಂದ ಏನೇನು ನಡೀತಾ ಇದೆ ನೋಡಿ. ನೀವು ಪಾರ್ಲಿಮೆಂಟಲ್ಲಿ ನೋಡಿ, ಅರ್ಧ ರಾಜ್ಯಸಭಾ ನೋಡಿ, ಇದು ಲೋಕಸಭಾ ನೋಡಿ, ಅರ್ಧ congressನಲ್ಲಿದ್ದವರೇ ಅಲ್ವಾ ಇರೋದಲ್ಲಿ? ಹೌದಾ ಇಲ್ಲ ಹೇಳಿ? IT, ED, CBI ಇಟ್ಟು ಹೆದರ್ಕೊಂಡು ಹೆದರ್ಸಿ ಬೆದರಿಸಿ ನೋಡೋದು. ಇದರಲ್ಲಿ ಹೊಸದೇನಿದೆ ಹೇಳಿ? ಈಗ ಮಹಾರಾಷ್ಟ್ರದಲ್ಲಿ, ಒಂದು ನಿಮಿಷ, ಅಸ್ಸಾಂನಲ್ಲಿ BJP ಇತ್ತೇನ್ರಿ?
ಅಂದ್ರೆ ಈ ಸಂದರ್ಭ.
ಮಿಜೋರಾಂನಲ್ಲಿ ಇತ್ತೇನ್ರಿ? ಗೋವಾನಲ್ಲಿ ಇತ್ತೇನ್ರಿ? ಮಹಾರಾಷ್ಟ್ರದಲ್ಲಿ ಇತ್ತೇನ್ರಿ? ಇಲ್ಲಿ ಆಪರೇಷನ್ ಕಮಲ ಮಾಡಿಲ್ವಾ? ಅದೇ ದುಡ್ಡನ್ನ ಕೊಟ್ಟು ಆಮಿಷ ಕೊಡ್ತಾರೆ, ಇಲ್ಲಿದ್ರೆ ಬೆದರಿಕೆಯನ್ನ ಕೊಡ್ತಾರೆ. ನಾನೇ ನಿನ್ನೆ ಹೇಳಿದೆ ತಮಗೆ, ಈ ಹೋದ ಬಾರಿ ನಾನು ಏನು PSI ಹಗರಣ, ಬಿಟ್ಕಾಯಿನ್ ಹಗರಣ ಎಲ್ಲ ತೆಗೆದಾಗ BJPಯವರು ಚಿತ್ತಾಪುರದ ಅನುದಾನವನ್ನು ಕಟ್ ಮಾಡಿದ್ರು, 200-300 ಕೋಟಿ ರೂಪಾಯಿ ಕಟ್ ಮಾಡಿದರು. ನನಗೆ ಬಂದು ಕೆಲವು ಮಂತ್ರಿಗಳು, ಕೆಲವು BJP ಶಾಸಕರು, ನೀವು ಇವೆಲ್ಲ ನಿನ್ನ ಮಾತಾಡೋದು ನಿಲ್ಸಪ್ಪ, ನಿಮಗೆ ಡಬಲ್ ಅನುದಾನ ಕೊಡ್ತೀನಿ ಅಂತ ಕೊಟ್ಟಿದ್ರು. ನನಗೆ ಆಮಿಷ ಕೊಟ್ಟಿದ್ರು, ನೀವು ಪಾರ್ಟಿಗೆ ಬರೋದು ಬೇಡ, ನಿಮಗೆ ನಿಂದೇನು ಅನುದಾನ ಇದೆ ರಿಸ್ಟೋರ್ ಮಾಡ್ತೀವಿ, ನಿಂದೇನು ಅನುದಾನ ಇದೆ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಇಷ್ಟೇ ಅವ್ರದ್ದು ಬಂಡವಾಳ
DK Shivakumar ಅವ್ರಿಗೆ ಹೆದರಿಸೋ ಪ್ರಯತ್ನ ಆಗಿತ್ತಂತೆ.
ಮಾಡಿದಾರಲ್ಲ. ಈಗ ಸಾಬೀತಾಯ್ತಾ ಸರ್? ಇಷ್ಟು ವರ್ಷ ಆಯ್ತಲ್ವಾ? ಈಗ ಎಷ್ಟು IT ED ಕೇಸಸಲ್ಲಿ ಇವರು ಕನ್ವಿಕ್ಷನ್ ಆಗಿದೆ ಕೇಂದ್ರ ಸರ್ಕಾರದಲ್ಲಿ? Not even 2%. They are using it as a political weapon ಅಷ್ಟೇ.